ನಮಸ್ಕಾರ ಸ್ನೇಹಿತರೆ, ಕೆಲವು ವ್ಯಕ್ತಿಗಳು ಚಿಕ್ಕ ವಯಸ್ಸಿನಲ್ಲಿಯೇ ಮಾನಸಿಕ ರೋಗಕ್ಕೆ ತುತ್ತಾಗುತ್ತಿದ್ದಾರೆ. ಆದ್ದರಿಂದ ವ್ಯಕ್ತಿಗಳ ದೇಹದಲ್ಲಿ ಹಾರ್ಮೋನ್ಗಳು ಏರುಪೇರಾಗಿ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಆ ವ್ಯಕ್ತಿಗಳಿಗೆ ತಮ್ಮ ದೇಹದಲ್ಲಿ ಏನಾಗಿದೆ ಎಂದು ತಿಳಿಯದಷ್ಟು ದೇಹದ ಒಳಗಡೆನೆ ನೋವಿಲ್ಲದ ವೇದನೆಗಳನ್ನು ಅನುಭವಿಸ್ತಾ ಇದ್ದಾರೆ. ಆದ್ದರಿಂದ ಕೆಲವರು ತುಂಬ ಡಿಪ್ರೆಷನ್ಗೂ ಕೂಡ ಹೋಗುತ್ತಿದ್ದಾರೆ. ಜೀವನವೇ ಬೇಡ ಅನ್ನುವಷ್ಟು ಮಾನಸಿಕ ಮತ್ತು ದೈಹಿಕವಾಗಿ ನೋವನ್ನು ಅನುಭವಿಸುತ್ತಿದ್ದಾರೆ. ದಿನನಿತ್ಯದ ಕೆಲಸವನ್ನು ಮನಸ್ಸಿಟ್ಟು ಸರಿಯಾಗಿ ಮಾಡಲು ಆಗುತ್ತಿಲ್ಲ. ಏಕೆಂದರೆ ತಮ್ಮ ದೇಹ ಆ ವ್ಯಕ್ತಿಗಳ ತಕ್ಕಂತೆ ಸ್ಪಂದಿಸುತ್ತಿಲ್ಲ. ಕೆಲಸಕ್ಕೆ ಹೋದರೆ ಇನ್ನೊಬ್ಬರ ಜೊತೆ ನಾರ್ಮಲ್ ಆಗಿ ಮಾತನಾಡಲು ಆಗುತ್ತಿಲ್ಲ. ಬದುಕೆ ಬೇಡ ಅನ್ನುವಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಇಂತಹ ಸಮಸ್ಯೆಗಳನ್ನು ವೈದ್ಯರ ಹತ್ತಿರ ಹೇಗೆ ಹೇಳಬೇಕು ಎನ್ನುವುದು ಕೆಲವು ರೋಗಿಗಳಿಗೆ ಗೊತ್ತಾಗುತ್ತಿಲ್ಲ. ವೈದ್ಯರ ಹತ್ತಿರ ರೋಗಿಗಳು ಹೋಗುತ್ತಾರೆ. ಡಾಕ್ಟರ್ಗಳು ರೋಗಿಯನ್ನು ಕೇಳುತ್ತಾರೆ, ನಿನಗೆ ಏನು ಕಾಯಿಲೆ ಇದೆ ಅಂತ. ಆಗ ರೋಗಿ ಹೇಳುವುದೇನೆಂದರೆ, ದೇಹದಲ್ಲಿ ಆ ವ್ಯಕ್ತಿಗೆ ತೊಂದರೆ ಆಗಿರುವುದನ್ನು ಬಿಟ್ಟು ಇಲ್ಲದಿರುವ ಏನೇನೋ ರೋಗಗಳನ್ನು ಡಾಕ್ಟರ್ ಹತ್ರ ಹೇಳ್ತಾರೆ. ಅದನ್ನು ಡಾಕ್ಟರ್ಗಳು ಪಾಯಿಂಟ್ ಮಾಡಿಕೊಳ್ಳುತ್ತಾರೆ. ರೋಗಿ ಕಾಯಿಲೆ ಬಗ್ಗೆನೂ ಸರಿಯಾಗಿ ಹೇಳುವುದಿಲ್ಲ. ಅಂದ ಮೇಲೆ ವೈದ್ಯರು ಕೂಡ ಇನ್ನೇನು ಮಾಡಲು ಸಾಧ್ಯ? ಆ ವ್ಯಕ್ತಿಗಳು ಏನು ಕಾಯಿಲೆ ಹೇಳ್ತಾರೋ ಆ ಕಾಯಿಲೆಗೆ ಮಾತ್ರ ಔಷಧಿ ಮಾತ್ರೆಗಳನ್ನು ಕೊಟ್ಟು ಕಳಿಸುತ್ತಾರೆ. ನಂತರ ನರನಾಡಿಗಳೆಲ್ಲ ದುರ್ಬಲವಾಗುತ್ತವೆ. ಆಗ ಇನ್ನಷ್ಟು ಹೆಚ್ಚು ಕಾಯಿಲೆಯಿಂದ ನರಳುತ್ತಾರೆ. ಯಾವುದೋ ಕಾಯಿಲೆಗೆ ಯಾವುದೋ ಮೆಡಿಸಿನ್ ತೆಗೆದುಕೊಂಡರೆ ಇನ್ನೇನು ಆಗಲು ಸಾಧ್ಯ ಹೇಳಿ? ಉದಾಹರಣೆಗೆ ಜ್ವರ ಬಂದರೆ ಹೊಟ್ಟೆ ನೋವಿಗೆ ಮೆಡಿಸಿನ್ ತೆಗೆದುಕೊಳ್ಳುತ್ತಾರೆ. ಅಂದ ಮೇಲೆ ಜ್ವರ ವಾಸಿ ಆಗುವುದಾದರೂ ಹೇಗೆ? ಆಗ ಇನ್ನಷ್ಟು ಹೆಚ್ಚು ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಾರೆ ಅಷ್ಟೇ. ಪದೇ ಪದೇ ಆಸ್ಪತ್ರೆಗೆ ಹೋಗಿ ಒಂದೇ ಕಾಯಿಲೆಯನ್ನು 16 ಬಾರಿ ಹೇಳ್ತಾನೆ ಇದ್ದರೆ ಡಾಕ್ಟರ್ಗಳಿಗೂ ಕೋಪ ಬರುತ್ತದೆ. ಆಗ ಒಳ್ಳೆ ಡಾಕ್ಟರ್ ಆದರೆ ತಕ್ಷಣಕ್ಕಾದರೂ ರಿಲೀಫ್ ಆಗುವಂಥ ಮೆಡಿಸಿನ್ ಕೊಟ್ಟು ಕಳಿಸುತ್ತಾರೆ. ಕೆಟ್ಟ ಡಾಕ್ಟರ್ ಆದರೆ ಈ ವ್ಯಕ್ತಿ ಮಾನಸಿಕ ರೋಗಿ ಎಂದು ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಕೊಟ್ಟು ಕಳಿಸುತ್ತಾರೆ. ನೆನಪಿರಲಿ, ಅಲ್ಲಿ ಡಾಕ್ಟರ್ಗಳದ್ದು ಏನು ತಪ್ಪಿಲ್ಲ. ಆದರೆ ಹೋಗುವ ರೋಗಿ ಸರಿಯಾದ ಕಾಯಿಲೆಯನ್ನು ಹೇಳದಿರುವುದೇ ಹೆಚ್ಚು ತಪ್ಪು. ಆದರೆ ರೋಗಿನೂ ಕೂಡ ಏನು ಮಾಡೋಕ್ಕಾಗುವುದಿಲ್ಲ. ಹೇಳಕ್ಕಾಗದ ಪರಿಸ್ಥಿತಿಯನ್ನು ದೇವರು ಕೊಟ್ಟಿರುತ್ತಾನೆ ಅಷ್ಟೇ ಸ್ನೇಹಿತರೆ. ಏಕೆಂದರೆ ದೇಹಕ್ಕೆ ನೋವಾದರೆ ವೈದ್ಯರ ಹತ್ತಿರ ಹೋಗಿ ಇದೇ ಅಂಗದಲ್ಲಿ ನನಗೆ ನೋವಾಗುತ್ತಿದೆ ಎಂದು ಹೇಳಿ ಔಷಧಿ ಮಾತ್ರೆಗಳನ್ನು ತೆಗೆದುಕೊಳ್ಳಬಹುದು. ಆಗ ವೈದ್ಯರು ರೋಗಿಯ ಕಾಯಿಲೆ ಬಗ್ಗೆ ತಿಳಿದು ಔಷಧಿ ಮೆಡಿಸಿನ್ ಅನ್ನು ಕೊಡುತ್ತಾರೆ. ನಂತರ ರೋಗಿ ಬೇಗ ಚೇತರಿಸಿಕೊಳ್ಳುತ್ತಾರೆ. ಹೇಳಬೇಕೆಂದರೆ ದೇಹಕ್ಕೆ ನೋವು ಕೊಡುವ ಅಂಗಗಳಿಗಿಂತ ದೇಹಕ್ಕೆ ನೋವು ಕೊಡದೆ ಮಾನಸಿಕವಾಗಿ ತೊಂದರೆ ಕೊಡುವಂತಹ ಅಂಗಗಳು ಮತ್ತು ರೋಗಗಳು ಒಬ್ಬ ವ್ಯಕ್ತಿಗೆ ತುಂಬ ಡೇಂಜರ್. ಇಂತಹ ದೈಹಿಕ ಕಾಯಿಲೆಗಳು ಒಬ್ಬ ಮನುಷ್ಯನಿಗೆ ಜೀವನನೇ ಬೇಡ ಅನ್ನುವಷ್ಟು ತೊಂದರೆಗಳನ್ನು ಕೊಡುತ್ತದೆ. ಉದಾಹರಣೆಗೆ ಒಬ್ಬ ವ್ಯಕ್ತಿ ನೋಡುವುದಕ್ಕೆ ಮೇಲ್ನೋಟಕ್ಕೆ ತುಂಬ ಚೆನ್ನಾಗಿದ್ದಾನೆ. ಆದರೆ ವ್ಯಕ್ತಿಗೆ ಯಾವುದೇ ಕಾಯಿಲೆ ಇಲ್ಲ, ಯಾವುದೇ ನೋವು ಕೂಡ ಇಲ್ಲ. ಆದರೆ ಆ ವ್ಯಕ್ತಿಗೆ ಮಲಗಿದಾಗ ದೇಹ ಜಗ್ಗಿದಂತೆ ಅನುಭವ, ಭಯ ಭಯ ಅನುಭವ, ಆರೋಗ್ಯವಾಗಿದ್ದರೂ ಹೆಚ್ಚು ಹೃದಯ ಬಡಿತ, ದೇಹದ ಮೇಲ್ಭಾಗದಲ್ಲಿ ಹುಳು ಓಡಾಡಿದಂತೆ ಅನುಭವ, ಕುಂತ ಜಾಗದಲ್ಲೂ ಬೀಳುವಂತಹ ಅನುಭವ ಆಗುತ್ತಿದೆ. ವೈದ್ಯರ ಹತ್ತಿರ ಕರೆದುಕೊಂಡು ಹೋದರೆ ನಾರ್ಮಲ್ ಎಂದು ಹೇಳುತ್ತಾರೆ. ಮಾಟ ಮಂತ್ರ ಮಾಡಿಸಿದ್ದಾರೆ ಮತ್ತು ದೆವ್ವ ಹಿಡಿದಿದೆ ಎಂದು ಕೆಲವು ದೇವಸ್ಥಾನಗಳಿಗೂ ಹೋಗುತ್ತಾರೆ. ಆದರೂ ಆ ವ್ಯಕ್ತಿಗಳು ಹುಷಾರಾಗುವುದಿಲ್ಲ. ಹಾಗೆ ಕೆಲವು ವ್ಯಕ್ತಿಗಳು ತುಂಬ ದೈಹಿಕವಾಗಿ ನೋವನ್ನು ಅನುಭವಿಸ್ತಾ ಇದ್ದಾರೆ. ಸ್ನೇಹಿತರೆ, ಅದಕ್ಕೆ ನಾನು ಹೇಳುವುದೇನೆಂದರೆ ನರನಾಡಿಗಳಿಗೆ ಶಕ್ತಿ ತುಂಬುವಂತಹ ಮಾಂಸ, ಮೀನು, ಮೊಟ್ಟೆ ಸೇವಿಸಿ. ಹೆಚ್ಚು ಹಣ್ಣುಗಳು, ತರಕಾರಿಗಳು, ನೀರು, ಹಸಿರು ಸೊಪ್ಪು ಉಪಯೋಗಿಸಿ. ಗಾಣದಲ್ಲಿ ಬೀಸಿಕೊಂಡು ಬಂದಿರುವ ಕಡಲೆ ಬೀಜ ಮತ್ತು ಶುದ್ಧವಾದ ಕೊಬ್ಬರಿ ಎಣ್ಣೆಗಳನ್ನು ಅಡಿಗೆಗಳಲ್ಲಿ ಬಳಸಿ. ಹೆಚ್ಚು ಮಾತ್ರೆ ಔಷಧಿಗಳನ್ನು ಸೇವಿಸಬೇಡಿ. ಒಂದೆರಡು ಗಂಟೆ ವಾಕ್ ಮಾಡಿ. ಆಗ ದೇಹ ಹೀಟಾಗಿ ನರನಾಡಿಗಳಿಗೆ ಚೈತನ್ಯ ತುಂಬುತ್ತದೆ. ಆಗ ಒಬ್ಬ ವ್ಯಕ್ತಿ ಸ್ವಲ್ಪ ಮಟ್ಟಿಗಾದರೂ ನೋವಿಲ್ಲದೆ ದೈಹಿಕವಾಗಿ ಅನುಭವಿಸುವ ತೊಂದರೆಗಳಿಂದ ಪಾರಾಗಬಹುದು. ಹೆಚ್ಚು ಹೊತ್ತು ಮಲಗಬೇಡಿ, ತಲೆಯಲ್ಲಿ ರಕ್ತ ಹೆಪ್ಪುಗಟ್ಟುತ್ತದೆ. ಆಗ ನರನಾಡಿಗಳಿಗೆ ತುಂಬ ತೊಂದರೆಯಾಗುತ್ತದೆ. ಆದ್ದರಿಂದ ಕೆಲವು ರೋಗಗಳು ಕೂಡ ಬರಬಹುದು. ಕೆಲವು ವ್ಯಕ್ತಿಗಳಿಗೆ ನೋವಿಲ್ಲದೆ ರೋಗ ಬರುವುದು ಹೆಚ್ಚು ಹೊತ್ತು ಮಲಗುವುದು, ಬಿಸಿಲಿಗೆ ಮುಖ ತೋರಿಸದೇ ಇರುವುದು, ಊಟ ಮಾಡಿದ ತಕ್ಷಣ ಮಲಗುವುದು. ಆದ್ದರಿಂದ ನರನಾಡಿಗಳಿಗೆ ಸರಿಯಾಗಿ ರಕ್ತ ಸರ್ಕ್ಯೂಟ್ ಆಗದ ಕಾರಣ ದೇಹದ ಕೆಲವು ಭಾಗಗಳಲ್ಲಿ ನೋವಿಲ್ಲದ ತೊಂದರೆಯನ್ನು ಕೊಡುತ್ತದೆ. ಆದ್ದರಿಂದ ದಯವಿಟ್ಟು ಸ್ನೇಹಿತರೆ, ಬೆಳಿಗ್ಗೆ ಎದ್ದು ಕೆಲಸದಲ್ಲಿ ತೊಡಗಿ, ಯೋಗ ಮಾಡಿ, ದೇವರ ಧ್ಯಾನ ಮಾಡಿ. ಮನುಷ್ಯರ ಕೈಯಲ್ಲಿ ಆರೋಗ್ಯವನ್ನು ಸರಿ ಮಾಡಿಕೊಳ್ಳದಿದ್ದರೆ ಯಾವುದೇ ವೈದ್ಯರು ಕೂಡ ನಿಮ್ಮ ರೋಗಕ್ಕೆ ಔಷಧಿಯನ್ನು ಕಂಡುಹಿಡಿದು ವಾಸಿ ಮಾಡಲು ಸಾಧ್ಯವಿಲ್ಲ. ದೇಹಕ್ಕೆ ನೋವಾದರೆ ಮಾತ್ರ ವೈದ್ಯರು ವಾಸಿ ಮಾಡಬಹುದೇ ಹೊರತು ನೋವಿಲ್ಲದ ಮಾನಸಿಕವಾಗಿ ಅನುಭವಿಸುವ ನೋವುಗಳಿಗೆ ಔಷಧಿ ಮಾತ್ರೆಗಳಿಂದ ವೈದ್ಯರು ವಾಸಿ ಮಾಡುವುದಿಲ್ಲ. ಬೇಡವಾಗಿರುವುದರ ಬಗ್ಗೆ ಅನವಶ್ಯಕವಾಗಿ ಯೋಚಿಸುವುದರಿಂದ ದೂರವಿರಿ. ಮೊಬೈಲ್ ಹೆಚ್ಚು ಹೊತ್ತು ಯೂಸ್ ಮಾಡುವುದರಿಂದ ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗಳಿಂದ ನರಗಳಿಗೆ ಹಾನಿ ಉಂಟಾಗಿ ನೋವಿಲ್ಲದ ಕಾಯಿಲೆಗಳು ಉಂಟಾಗಿರುತ್ತದೆ ಅಷ್ಟೇ. ಅದಕ್ಕೆ ಭಯಪಡಬೇಡಿ. ದೈಹಿಕ ನೋವುಗಳನ್ನು ಅನುಭವಿಸುವ ವ್ಯಕ್ತಿಗಳೇ ಸರಿ ಮಾಡಿಕೊಳ್ಳಬೇಕು. ಆರೋಗ್ಯಕರವಾದ ಆಹಾರವನ್ನು ಸೇವಿಸಿ, ಸರಿಯಾದ ಸಮಯಕ್ಕೆ ಊಟ ಮತ್ತು ನಿದ್ರೆ ಮಾಡಿ. ಜೀವನ ಪೂರ್ತಿ ಆರೋಗ್ಯವಾಗಿ ಸಂತೋಷವಾಗಿರಿ ಸ್ನೇಹಿತರೆ.